ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೊಳ್ಳೇಗಾಲ ತಾಲೂಕು ಗುಂಡಲ್ ಡ್ಯಾಮ್ ಹತ್ರ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಗುಂಡಲ್ ಡ್ಯಾಮ್ ಅಂತ ನಿಮ್ಗೆ ಬರ್ತದೆ. ಅಲ್ಲಿ ಒಂದು ಇಬ್ಬರು ಸಮಾನ ಮನಸ್ಸಿನ ಸ್ನೇಹಿತರು ಸುಮಾರು ಒಂದು 15ರಿಂದ 20 ಎಕರೆಯಷ್ಟು ಜಮೀನು ತಗೊಂಡಿದ್ದಾರೆ. ಆ ಜಮೀನ್ದು ಎಂಟ್ರೆನ್ಸು ಇದೇನೆ. ಇಲ್ಲಿ ನೋಡಿ, ಇಲ್ಲಿ ಎಂಟ್ರೆನ್ಸ್ ಅಂದರೆ ಇದು ಡ್ಯಾಮಿಂದ ಬರುವಂಥ ಒಂದು ನೀರಿನ ಜಾಗ ಅದು. ಆಮೇಲೆ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಎಂಟ್ರೆನ್ಸ್ ಜಾಗದಲ್ಲಿ ಇಲ್ಲಿ ಒಂದು ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಜಾಗ ಬಿಟ್ಟು ಮಾಡಿದ್ದಾರೆ. ಲೇಬರ್ ಕ್ವಾರ್ಟರ್ಸು ಅದು ಇದೆಲ್ಲ ಇರೋಕ್ಕೆ ಅಂದ್ಬಿಟ್ಟು ಇದೊಂದು ಲೇಬರ್ ಕ್ವಾರ್ಟರ್ಸ್ ಇಲ್ಲಿ ಮಾಡ್ಕೊಂಡಿದ್ದಾರೆ. ಆ ಲೇಬರ್ ಕ್ವಾರ್ಟರ್ಸು ಇದೊಂಥರ ಸೇಫ್ಟಿ ಆಗಿರ್ತದೆ, ಅದಕ್ಕೆಲ್ಲ ಮೆಸ್ ಎಲ್ಲ ಹಾಕಿ ಇಟ್ಕೊಂಡಿದ್ದಾರೆ. ಈಗ ಅಲ್ಲೊಂದು ಗೇಟ್ ಬರ್ತದೆ, ಕೆಲಸದವರು ಅವರೆಲ್ಲ ಬರಬೇಕಾದ್ರೆ ಅಲ್ಲಿ ಒಂದು ಗೇಟು. ಆಮೇಲೆ ಇಲ್ಲೊಂದು ದೊಡ್ಡ ಒಂದು ಗೇಟ್ ಬರ್ತದೆ. ಈ ಗೇಟಲ್ಲಿ ಈಗ ಯಾವ್ದಾದ್ರು ಒಂದು ವಾಹನಗಳು ಹೋಗ್ಬೇಕಂದ್ರೆ ಗೇಟ್ಗೂ ತೋಟಕ್ಕೂ ಕೆಲಸ ಮಾಡೋ ಲೇಬರ್ಗಳಿಗೂ ಇಲ್ಲಿ ಜಾಗದಲ್ಲಿ ಇಲ್ಲಿ ಹೈಟಲ್ಲಿರೋದ್ರಿಂದ ಇಲ್ಲಿಂದನೇ ನಿಂತ್ಕೊಂಡು ಬೇಕಾದ್ರೆ ಅವ್ರ ತೋಟಗಳನ್ನೆಲ್ಲ ವೀಕ್ಷಣೆ ಮಾಡ್ಬೋದು. ಆಮೇಲೆ ಅವರು ವಾಸಕ್ಕೆ ಇರುವಂಥ ಮನೆಯನ್ನು ಬೇಕಾದ್ರೆ ಇಲ್ಲಿ ಅವರು ಚಿಕ್ಕದಾಗಿ ಆರಂಭದಲ್ಲಿ ಇಲ್ಲಿ ಕಟ್ಕೊಳ್ಬೋದು. ಆ ರೀತಿ ಒಂದು ಕಟ್ಕೊಂಡಿದ್ದಾರೆ. ಇಲ್ಲಿ ಇವಾಗ ಈ ಗೇಟು ಕ್ಲೋಸ್ ಮಾಡಿಕೊಂಡ್ರೆ ಆ ಲೇಬರ್ ಕ್ವಾರ್ಟರ್ಗೂ ಇದಕ್ಕೂ ಸಂಬಂಧ ಇರೋದಿಲ್ಲ, ಅದು ಬೇರೆ ಇರ್ತದೆ. ಹಾಗೆ ಇದು ಇವಾಗ ಇದು ಗೇಟು, ಇದು ಎಂಟ್ರೆನ್ಸ್. ಇದು ನಿಮ್ಗೆ ಗೊತ್ತಿರೋ ಹಾಗೆ ನಾವು ವಿ ಶೇಪಲ್ಲಿ ರಸ್ತೆಯಿಂದ ಅದು ಇಲ್ಲ ಇಷ್ಟಾಗಲ ಹಾಗೆ ಇದನ್ನ ಇಲ್ಲಿ ಬಿಟ್ಕೊಂಡಿದ್ದೀವಿ. ಇದು ಒಂಥರ ಒಂದು ಹೊಸ ಡಿಸೈನು. ಇದು ಫಿನಿಶಿಂಗ್ ಆದಮೇಲೆ ನಿಮ್ಗೆ ಇನ್ನೂ ಸ್ವಲ್ಪ ಇದು ಚೆನ್ನಾಗಿ ಕಾಣ್ತದೆ. ಹೀಗೆ ಇಲ್ಲಿ ಆ ಒಂದು ನೀರನ್ನು ನೀವು ನೋಡ್ಬೋದು. ಇಲ್ಲಿ ಇವಾಗ ಈ ರೀತಿ ಜಮೀನು ಸುತ್ತ ಈ ಥರ ರಸ್ತೆ ಬರುತ್ತೆ. ಬಂದಮೇಲೆ ಈಗ ಅಲ್ಲಿ ಮುಂದ್ಗಡೆ ಮುಂದೆ ಅವ್ರು ಮನೆ ಕಟ್ಟಬೇಕು ಅಂತ ಇಲ್ಲಿ ಜಾಗ ಎಲ್ಲ ಇಟ್ಕೊಂಡಿದ್ದಾರೆ. ಹಾಗೆ ಈ ಜಾಗವನ್ನು ನೋಡ್ಕೊಂಡು ಬರೋಣ ಬನ್ನಿ, ನಿಮಗೆಲ್ಲ ಇದನ್ನೆಲ್ಲ ಪೂರ್ತಿ ಹೇಗೆ ನಡೀತಾ ಇದೆ ಅಂತ ತೋರಿಸ್ತೀನಿ. ನಮಸ್ತೆ ಆದ್ಮೇಲೆ ನಾವಿವತ್ತು ಕೊಳ್ಳೇಗಾಲ ತಾಲೂಕು ಗುಂಡಲ್ ಡ್ಯಾಮ್ ಹತ್ರದಲ್ಲಿ, ಗುಂಡಲ್ ಡ್ಯಾಮ್ ಏನಪ್ಪ, ಗುಂಡಲ್ ಡ್ಯಾಮ್ ಹತ್ರ ಇದ್ದೀವಿ. ಇಲ್ಲಿ ಒಂದಿಬ್ಬರು ಸ್ನೇಹಿತರು, ಬೆಂಗಳೂರಿನವರು, ಸಮಾನ ಮನಸ್ಸಿನವರು ಒಂದಿಬ್ಬರು ಸೇರಿ ಸುಮಾರು ಒಂದು 15ರಿಂದ ಒಂದು 20 ಎಕರೆಯಷ್ಟು ಜಮೀನನ್ನು ಕೃಷಿಗೆ ಅಂತ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಈಗ ಅದರ ಮೊದಲ ಕೆಲಸ ಏನಪ್ಪ ಅಂದರೆ ಜಮೀನು ಸುತ್ತ ಫೆನ್ಸಿಂಗ್ ಆಗಿದೆ. ಎರಡನೇದು ರಸ್ತೆ ನಿರ್ಮಾಣ ಕೂಡ ಹಾಗೆ ಇದಾಗ್ತಾ ಇದೆ. ಇಲ್ಲಿ ನಾವು ಯಾವಾಗಲೂ ಗಮನಿಸಬೇಕು, ನಮ್ಮ ಜಮೀನಲ್ಲಿ ರೋಡ್ ಪಕ್ಕದಲ್ಲಿ ಏನಾದರೂ ಟ್ರಾನ್ಸ್ಫಾರ್ಮ್ ಇದ್ದರೆ ಅಥವಾ ಜಮೀನು ಪಕ್ಕದಲ್ಲಿ ಇದ್ದರೆ ಏನು ತೊಂದರೆ ಏನಿಲ್ಲ. ಆದರೆ ಜಮೀನಿನ ಮಧ್ಯಭಾಗದಲ್ಲಿ ಟ್ರಾನ್ಸ್ಫಾರ್ಮ್ ಇದ್ದಾಗ ಏನು ಮಾಡ್ಬೇಕಂದ್ರೆ, ನಾವು ಯಾವುದೇ ಟೈಮ್ನಲ್ಲಿ ಟ್ರಾನ್ಸ್ಫಾರ್ಮ್ ಏನಾಗ್ತದೆ, ರಿಪೇರಿ ಬರ್ತದ ಅನ್ನೋದು ಒಂದು ಇದಾಗ್ತದೆ. ಅದರಿಂದ ಏನು ಮಾಡ್ಬೇಕಂದ್ರೆ, ನಾವು ಟ್ರಾನ್ಸ್ಫಾರ್ಮ್ಗೆ ಬರುವಂಥ ರಸ್ತೆಯನ್ನು ಮಾತ್ರ ಮೊದಲು ಚೆನ್ನಾಗಿ ಇಟ್ಕೊಳ್ಬೇಕು. ಬೋರ್ ಹತ್ರ ಹೋಗುವ ರಸ್ತೆ, ಆಮೇಲೆ ಟ್ರಾನ್ಸ್ಫಾರ್ಮ್ಗೆ ಹೋಗೋ ರಸ್ತೆನ ಯಾವಾಗಲೂ ನಾವು ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಮತ್ತು ಅದು ಭಾಳ ಸಲೀಸಾಗಿರ್ಬೇಕು, ಸರಾಗವಾಗಿರ್ಬೇಕು. ಆಮೇಲೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ತುಂಬ ಕಡೆ ಈ ಟ್ರಾನ್ಸ್ಫಾರ್ಮ್ ಸುತ್ತ ಈ ರೀತಿ ಎಲ್ಲ ಬಳ್ಳಿ ಎಲ್ಲ ಹಪ್ಕೊಂಡಿರ್ತದೆ. ಆ ಬಳ್ಳಿಯನ್ನು ನಾವೇನು ಮಾಡೋದು, ಕರೆಂಟ್ ಇಲ್ಲದೇ ಇರೋಂಥ ಸಮಯ ನೋಡಿ ಅಥವಾ KEB ಅವ್ರ ಪರ್ಮಿಷನ್ ತಗೊಂಡು ನಾವು ಈ ಬಳ್ಳಿಯನ್ನು ಇಲ್ಲಿ ಕಟ್ ಮಾಡ್ಕೊಳ್ಬೇಕಾಗ್ತದೆ. ಇದು ಒಗನಿ ಹಪ್ಪು.
ತುಂಬ ಕಡೆ ಹಳ್ಳಿಗಳ ಕಡೆ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಮತ್ತು ಕೆಲವರು ಹಳ್ಳಿಗಳ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕರೆಂಟ್ ಕಂಬಕ್ಕೆ ಗೈ ವೈರ್ಗೆ ದನ ಕಟ್ಟಾಕೋದೆಲ್ಲ ಇರ್ತದೆ. ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಕೃಷಿಯಲ್ಲಿ ನಾವು ಹೇಳ್ಕೊಂಡು ಬರೋದೇನಪ್ಪ ಅಂದರೆ, ಬರೀ ರೈತರಿಗೆ ಅನುಕೂಲ ಆಗೋಂಥದ್ದಲ್ಲ, ರೈತರು ಮಾಡುವಂಥ ಕೆಲವು ಅನೇಕ ಮಿಸ್ಟೇಕ್ಸ್ಗಳನ್ನ ನಾವು ಆವಾಗ ಎಚ್ಚರಿಸ್ತೀವಿ. ಅದನ್ನೆಲ್ಲ ನೀವು ಸರಿಪಡಿಸ್ಕೊಳ್ಬೇಕು. ಆಮೇಲೆ ಯಾವಾಗಲೂ ಟ್ರಾನ್ಸ್ಫಾರ್ಮರ್ ಸುತ್ತ ಈ ರೀತಿ ಕಸ ಕಡ್ಡಿ ಏನು ಇಡಬಾರ್ದು, ಕ್ಲೀನಾಗಿ ಇರಬೇಕು. ಕೆಲವರೆಲ್ಲ ಏನು ಮಾಡ್ತಾರೆ, ಇದಕ್ಕೆ ಮೆಸ್ ಕಟ್ಕೊಳ್ತಾರೆ. ಇನ್ನು ಕೆಲವು ಕಡೆ ಎಲ್ಲ ಇದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಬಳ್ಳಿನೆಲ್ಲ ನೆಕ್ಸ್ಟ್ ಇದನ್ನ ಕಟ್ ಮಾಡಬೇಕಾಗುತ್ತೆ. ಹೀಗೆ ಒಂದು ರಸ್ತೆಯನ್ನು, ಮನೆ ಅದೇನೆ ಜಾಗ, ಅಲ್ಲಿಂದ ನೆಟ್ಟಿಗೆ ರಸ್ತೆಗೆ ಇಲ್ಲಿಗೆ ಟ್ರಾನ್ಸ್ಫಾರ್ಮ್ಗೆ, ಆಮೇಲೆ ಜಮೀನು ಸುತ್ತ ನಮಗೆ ಏನು ಮಾಡ್ಬೇಕಂದ್ರೆ ನಾವು ಒಂದು ರಸ್ತೆಯನ್ನು ನಿರ್ಮಾಣ ಮಾಡ್ಕೊಳ್ಬೇಕು. ಆ ರಸ್ತೆ ಯಾಕೆಂದರೆ ಇಲ್ಲಿ ಬೆಟ್ಟ ಅಲ್ಲಿ ಬಂದ ಮಳೆ ನೀರೆಲ್ಲ ಆಲ್ಮೋಸ್ಟ್ ಮಳೆ ನೀರೆಲ್ಲ ಏನಾಗ್ತದೆ, ಇಲ್ಲಿ ರಾಜ್ ಕಾಲುವೆ ಥರ ಒಂದು ಕಾಲುವೆ ಇದೆ. ಆ ಕಾಲುವೆನೆಲ್ಲ ನಾವು ಶುದ್ಧ ಮಾಡಿದ್ದೀವಿ. ಆಗ ಏನಾಗ್ತದೆ ಅಂದರೆ, ಜಮೀನು ನೀರು ನೇರವಾಗಿ ಬರಬಾರ್ದು ಅಂತೇಳಿ ನಮ್ಮ ಜಮೀನಿನ ಬಾರ್ಡ್ರಲ್ಲಿ ನಾವೇನು ಮಾಡಬೇಕು, ಸ್ವಲ್ಪ ಎತ್ತರವಾಗಿ ಜಾಗ ಇಟ್ಕೋಬೇಕು. ಬೇಲಿ ಪಕ್ಕದಲ್ಲಿ ಸ್ವಲ್ಪ ಜಾಗವನ್ನು ಎತ್ತರ ಮಾಡಿ ಇಟ್ಕೊಂಡು ಬೇಲಿ ಪಕ್ಕದಲ್ಲೇ ರಸ್ತೆಯನ್ನು ನಿರ್ಮಾಣ ಮಾಡ್ಕೋಬೇಕು. ಆಗ ಏನಾಗುತ್ತೆ, ನಮಗೆ ನೀರು ಬಂದಾಗ ನಮ್ಮ ಜಮೀನಿಗೆ ನೇರವಾಗಿ ಹರಿದು ಬರಲ್ಲ. ನೋಡಿ, ಈ ರೀತಿ ಜಮೀನು ಪಕ್ಕದಲ್ಲಿ ಈ ರೀತಿ ಇರೋದನ್ನ ನಾವು ಹೀಗೆ ರೆಡಿ ಮಾಡ್ಕೋಬೇಕು. ಈ ರೀತಿ ಇಲ್ಲಿ ಹರಿಯೋ ಹಳ್ಳ ಇರುತ್ತೆ, ಅದು ಬೆಟ್ಟದ ನೀರೆಲ್ಲ ಬಂದು ಈ ಥರ ಹರಿದು ಹೋಗೋದ್ರಿಂದ ನಾವು ಇದನ್ನು ಹೀಗೆ ಇಲ್ಲಿ ಸರಿ ಮಾಡ್ಕೋಬೇಕು. ಅದೇ ರೀತಿ ರಸ್ತೆಯನ್ನು ಜಮೀನು ಸುತ್ತ ನಾವು ರಸ್ತೆಯನ್ನು ನಿರ್ಮಾಣ ಮಾಡ್ಕೋಬೇಕು. ಈಗ ಇದೆಲ್ಲ ತುಂಬ ಕಪ್ಪು ಮಣ್ಣು, ಆಮೇಲೆ ಕೆಲವು ಕೆಂಪು ಮಣ್ಣು ಸಮೇತ ಇಲ್ಲಿ ಹೀಗೆ ಕಾಣ ಸಿಕ್ಕುತ್ತೆ. ಮೂಲ ಉದ್ದೇಶ ಏನಪ್ಪ ಅಂದರೆ, ನಾವು ಕೃಷಿ ಮಾಡುವಾಗ ಬೋರ್ ನೀರನ್ನೇ ಅವಲಂಬಿಸ್ಕೊಂಡಿರ್ತೀವಿ. ಆ ಬೋರ್ ನೀರು ಜೊತೆಗೆ ನಾವೇನು ಮಾಡಬೇಕು, ನಮ್ಮ ಜಮೀನಿನಲ್ಲಿ ಸುಮಾರು ಒಂದು 16ರಿಂದ ಒಂದು 20 ಎಕರೆ ಇರುವಂಥ ಈ ಜಮೀನಲ್ಲಿ ನಾವೇನು ಮಾಡಿದ್ವಿ ಅಂದರೆ, ದೇವಮೂಲೆ ಅಂತ ಹೇಳಿದ್ರಲ್ವ, ಆ ದೇವಮೂಲೆಯಲ್ಲಿ ನಾವೊಂದು ಕೃಷಿ ಹೊಂಡವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಏಕೆ ಪ್ರತಿಯೊಂದು ಜಾಗದಲ್ಲೂ ಕೃಷಿ ಹೊಂಡ ಭಾಳ ಮುಖ್ಯ ಅಂತ ಹೇಳಿದ್ರೆ, 1 ಎಕರೆ 2 ಎಕರೆ ಇದ್ರು ದಯಮಾಡಿ ಯಾರು ಕೃಷಿ ಹೊಂಡ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಇರೋದೇ 1 ಎಕರೆ ಅರ್ಧ ಎಕರೆ ಜಾಗ. ಇಲ್ಲಿ ನೋಡಿ ಯಾವ ರೀತಿ ಎಲ್ಲ ಮಣ್ಣು ಮಿಕ್ಸ್ ಥರ ಮಣ್ಣಿದೆ ಇಲ್ಲಿ. ಇದೆಲ್ಲ ಮೊದಲು ಜಮೀನು ಇತ್ತಂದ್ರೆ ಎಲ್ಲ ವಾರೆ ಕೋರೆ ಇತ್ತು. ಈ ವಾರೆ ಕೋರೆ ಇರೋ ಮಣ್ಣಿಗೆ ನಾವೇ ಜಮೀನಿಗೆ ಏನು ಮಾಡ್ಬೇಕಂದ್ರೆ, ನಾವು ಅದನ್ನ ಒಂದು ಲೆವೆಲ್ ಆಗಿ ತೋಟ ಮಾಡುವಾಗ ಅದಕ್ಕೊಂದು ರೂಪ ಕೊಟ್ಕೊಳ್ಬೇಕು. ಆ ರೂಪ ಕೊಡೋಕ್ಕೆ ನಾವು ಮಣ್ಣನ್ನು ಏನು ಮಾಡ್ತೀವಿ, ಕೆಲವೊಮ್ಮೆ ಹೊರಗಡೆಯಿಂದ ತರಬೇಕಾಗ್ತದೆ. ಆ ಮಣ್ಣನ್ನು ಹೊರಗಡೆ ತರುವಂಥ ಬದಲು ನಮ್ಮ ಜಮೀನಲ್ಲೇ ಒಂದು ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ಆ ಕೃಷಿ ಹೊಂಡದ ಹೆಚ್ಚಿನ ಮಣ್ಣನ್ನು ನಾವು ಈ ರೀತಿ ಜಮೀನಿಗೆ ಹರಿಸ್ಕೊಂಡಾಗ ಅದು ನಮ್ಮ ಜಮೀನು ಮಣ್ಣು ನಮ್ಮ ಜಮೀನೊಳಗಡೆ ಇರ್ತದೆ. ಮತ್ತು ಒಂದು ಕೃಷಿ ಹೊಂಡ ಮಾಡ್ಕೊಂಡಾಗ ಅಲ್ಲಿ ಏನಾಗುತ್ತೆ, ನಮ್ಮ ಬೋರ್ ನೀರೆಲ್ಲ ಹೋಗಿ ಆ ಕೃಷಿಗೆ ಬಿದ್ದರೆ, ಹೊಂಡಕ್ಕೆ ಬಿದ್ದರೆ ಅಲ್ಲಿ ನಾವು ಸ್ವಲ್ಪ ಮೀನನ್ನು ಸಾಕೊಳ್ಬೋದು. ಆಮೇಲೆ ನೀರಿನೊಳಗಡೆ ಇರುವಂಥ ಎಲ್ಲ ಜೀವ ರಾಶಿಗಳು, ಕಪ್ಪೆ, ಮೀನು, ಹಾವು, ಇನ್ನಿತರ ಎಲ್ಲ ಪ್ರಾಣಿಗಳು ಅದ್ರೊಳಗಡೆನೆ ಜೀವಂತವಾಗಿ ವಾಸ ಆಗಿ ಅಲ್ಲಿ ಎಲ್ಲ ವಿಸರ್ಜನೆ ಮಾಡೋದ್ರಿಂದ, ಮತ್ತೆ ಅಲ್ಲಿ ಓಪನ್ ಪ್ಲೇಸಲ್ಲಿ ಅದು ನೀರಿರೋದ್ರಿಂದ ಆ ನೀರು ಕೃಷಿಗೆ ಬಹಳ ಯೋಗ್ಯ. ಅದಕ್ಕೆ ಒಂದು 8 ಎಕರೆ, 10 ಎಕರೆ, 15 ಎಕರೆ ಜಮೀನು ಇರೋರೆಲ್ಲ ಏನು ಮಾಡಬೇಕು, ನೀವು ನಿಮ್ಮ ಜಮೀನಲ್ಲಿ ಒಂದು ಕೃಷಿ ಹೊಂಡವನ್ನು ಮಾಡಿಕೊಂಡು ಬೋರ್ ನೀರು ನೇರವಾಗಿ ಅಲ್ಲಿ ಹೋಗೋ ಥರ ಮಾಡ್ಕೋಬೇಕು. ಅಲ್ಲಿ ಬೋರ್ ನೀರು ನೇರವಾಗಿ ಅಲ್ಲಿ ಹೋಗಿ ಮಾಡ್ಕೊಂಡಾಗ ಆ ಬೋರ್ ನೀರಿಂದ ನೀವು ನೀರನ್ನು ಪಂಪ್ ಮಾಡ್ಕೋಬೇಕು. ಈಗ ನೋಡಿ, ಇದ್ರ ಪಕ್ಕದಲ್ಲಿ ರಾಜಕಾಲುವೆ ಥರ ಇದೆ, ಅದನ್ನು ನೀರು ಹರಿಯೋಕೆ ನಾವು ಆ ಕಡೆನೇ ಬಿಟ್ಬಿಟ್ಟಿರ್ತೀವಿ. ಬಿಟ್ಬಿಟ್ಟು ನಾವು ಆ ಜಾಗ ಅಲ್ಲಿ ಫುಲ್ಲು ಆ ಥರ ಫ್ರೀಯಾಗಿರುತ್ತೆ. ಇಲ್ಲೂ ಒಂದು ರಸ್ತೆ ಬರುತ್ತೆ. ಆಮೇಲೆ ಇಲ್ಲಿ ನಾವು ಈಗ ಫೆನ್ಸಿಂಗ್ ಮಾಡಿದ್ದೀವಲ್ವ, ತುಂಬ ಜನ ಮಾಡೋ ವ್ಯತ್ಯಾಸಗಳೇನಪ್ಪ ಅಂದರೆ, ತಮ್ಮ ಜಮೀನಿನಲ್ಲಿ ಯಾವುದಾದರೂ ನಿಮ್ಮ ಜಮೀನಿನ ಪಕ್ಕದಲ್ಲಿ ಯಾವುದಾದ್ರು ಒಂದು ಜಮೀನು ಹಳ್ಳದಲ್ಲಿದೆ, ನೀವೇನು ಮಾಡಬೇಕು, ನಿಮ್ಮ ಜಮೀನು ಸ್ವಲ್ಪ ಎತ್ತರ ಮಾಡ್ಕೊಳ್ಬೇಕು. ಆಗೇನಾಗ್ತದೆ, ಅವರಿಂದ ನಿಮ್ಮಿಂದ ಇರೋ ಶೀತ ಎಲ್ಲ ಆ ಕಡೆಗೆ ಹರಿಯುತ್ತದೆ. ಮತ್ತು ಎರಡನೇದು, ನಾವು ಬೇಲಿ ಪಕ್ಕದಲ್ಲಿ ರಸ್ತೆ ಮಾಡುವಾಗ ಬೇಲಿ ಪಕ್ಕಕ್ಕೆ ಮಣ್ಣು ಹಾಕ್ಬಾರ್ದು. ಬೇಲಿ ಪಕ್ಕಕ್ಕೆ ಮಣ್ಣು ಹಾಕಿದ್ರೆ ಆ ಮಣ್ಣು ಹೋಗ್ತಾ ಹೋಗ್ತಾ ಜರಿದು ಜರಿದು ಆ ಬೇಲಿ ಆ ಕಡೆ ಬೀಳೋಕ್ಕೆ ಚಾನ್ಸ್ ಇರುತ್ತೆ. ಅದರಿಂದ ಬೇಲಿಯಿಂದ ಒಂದು 5 ಅಡಿ 10 ಅಡಿ ಬಿಟ್ಬಿಟ್ಟು ನಾವು ಈ ರೀತಿ ಮಣ್ಣನ್ನು ಹಾಕೋದು. ಆಗ ಇದು ಕ್ರಮೇಣ ನಾವು ವ್ಯವಸಾಯ ಮಾಡ್ತಾ ಕೃಷಿ ಮಾಡ್ತಾ ಮಾಡ್ತಾ ಮಳೆ ನೀರು ಬರ್ತಾ ಬರ್ತಾ ಈ ಮಣ್ಣು ಒಂದು 5-6 ವರ್ಷದಲ್ಲಿ ನಿಧಾನವಾಗಿ ಹೋಗಿ ಬೇಲಿ ಹತ್ತಿರದಲ್ಲಿ ಕುತ್ಕೊಳ್ತದೆ. ಆಗ ಬೇಲಿಗೇನು ಇದು ತೊಂದರೆ ಆಗೋದಿಲ್ಲ. ಈಗಲೇ ನಾವು ಬೇಲಿ ಪಕ್ಕಕ್ಕೆ ಮಣ್ಣನ್ನು ಹಾಕ್ಬಿಟ್ರೆ ನಾವು ಉಳುವಾಗ, ಗಾಡಿಗಳು ಓಡಾಡುವಾಗ, ಆಮೇಲೆ ಮಳೆ ನೀರೆಲ್ಲ ಬಂದಾಗ ಆ ನೀರು ಆ ಮಣ್ಣನ್ನು ಕೊಚ್ಚಿ ಕೊಚ್ಚಿ ಏನು ಮಾಡ್ತದೆ, ಬೇಲಿ ಪಕ್ಕಕ್ಕೆ ತಗೊಂಡು ಬಿಟ್ಬಿಡ್ತದೆ. ಅದರಿಂದ ನಾವು ಯಾವಾಗಲೂ ನೆನಪಿಟ್ಕೊಳ್ಳಿ, ನಿಮ್ಮ ಜಮೀನಿನ ಸುತ್ತ ಬೇಲಿಯ ಪಕ್ಕದಲ್ಲಿ ರಸ್ತೆ ನಿರ್ಮಾಣ ಮಾಡುವಾಗ ಒಂದು 5-6 ಅಡಿ ಬಿಟ್ಬಿಡ್ಬೇಕು. ಈ ಥರ 5-6 ಅಡಿ ಬಿಟ್ಬಿಟ್ಟು ಅಥವಾ ಕನಿಷ್ಠ ಒಂದು 10 ಅಡಿ ಬಿಡಿ. ಆಮೇಲೆ ನೀವು ರಸ್ತೆ ಮಾಡ್ತಾ ಮಾಡ್ತಾ ಏನಾಗ್ತದೆ, ಅಲ್ಲಿ ನಾವು ಕೃಷಿ ಚಟುವಟಿಕೆ ಮಾಡ್ತಾ ಇದ್ದಾಗ ಅಲ್ಲಿ ಆ ಮಣ್ಣು ಕ್ರಮೇಣ ಹೋಗಿ ಅಲ್ಲಿ ಬೀಳ್ತದೆ. ಅಲ್ಲಿ ಬೇಲಿಯಲ್ಲಿ ನಾವು ಜಟ್ರೋಪ್ ಹಾಕೊಳ್ಬೋದು, ಈ ಜಾಗದಲ್ಲಿ ನಾವು SBM ಹಾಕೊಳ್ಬೋದು, ಅಲ್ಲಿಂದ ತೆಂಗಿನ ಗಿಡ ಹಾಕೊಳ್ಬೋದು. ಆವಾಗ ಈ ರಸ್ತೆ ಏನಾಗ್ತದೆ, ಕ್ರಮೇಣವಾಗಿ ನಿಧಾನವಾಗಿ ಬೇಲಿ ಹತ್ತಿರಕ್ಕೆ ಹೋಗಿ ಅದು ನಿಂತ್ಕೊಳ್ಳೋಕ್ಕಾಗುತ್ತೆ. ಮತ್ತು ಈ ಜಾಗ ಯಾವಾಗಲೂ ಹೈಟ್ ಇರುತ್ತೆ. ಈ ಭೂಮಿ ತಗ್ಗಿರೋದ್ರಿಂದ ಏನಾಗ್ತಂದರೆ ನಮ್ಮ ಈ ನೀರು ಆ ಶೀತಾಂಶ ಇಲ್ಲಿಗೆ ಬರಲಿಕ್ಕೆ ಚಾನ್ಸ್ ಇಲ್ಲ. ಅದೇ ರೀತಿ ಬೇಲಿ ಪಕ್ಕ ಇಷ್ಟ ಆಯ್ತಾ ಬಿಟ್ಕೊಂಡಿದ್ದೀವಿ. ಒಂದು 5-6 ಅಡಿ ನೀವು ಬಿಟ್ಕೊಂಡು ಈ ಥರ ರೋಡು ರಸ್ತೆ ಮಾಡಿಕೊಂಡ್ರೆ ಕ್ರಮೇಣ ನಮಗೆ ಆ ಮಣ್ಣೆಲ್ಲ ಹೋಗಿ ಬೇಲಿ ಹತ್ರ ನಿಂತ್ಕೊಂಡಾಗ ನಮಗೆ ನಮ್ಮ ಬೇಲಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಮತ್ತು ಬೇಲಿ ಪಕ್ಕದಲ್ಲಿ ಇಟ್ಟಿರೋ ಗಿಡಗಳಿಗೂ ಏನು ಸಮಸ್ಯೆ ಆಗೋದಿಲ್ಲ. ಹೀಗೆ ನಾವು ಇಲ್ಲಿ ಇಷ್ಟು ಮಣ್ಣನ್ನು ಯಾಕೆ ಹಾಕಲಿಕ್ಕೆ ಅವಕಾಶ ಮಾಡಿದ್ವು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲ ಪೀಸ್ ಪೀಸ್ ಆಗಿತ್ತು ಗದ್ದೆಗಳೆಲ್ಲ, ಒಂದು ಚಿಕ್ಕದು ದೊಡ್ಡದು ಏರುಪೇರೆಲ್ಲ ಇತ್ತು. ಈ ಏರುಪೇರನ್ನು ನಾವು ತೋಟ ಮಾಡೋಕ್ಕೆ ಮೊದಲು ಅದನ್ನು ಒಂದು ಪ್ಲಾಟ್ಫಾರ್ಮ್ ಆಗಿ ಒಂದು ವ್ಯವಸ್ಥಿತವಾಗಿ ನಾವು ಇದನ್ನ ಒಂದು ಮಣ್ಣು ಹಾಕಿ ಲೆವೆಲ್ ಮಾಡ್ಕೋಬೇಕು. ಇನ್ನು ಇದು ಕೆಲಸ ನಡೀತಾ ಇದೆ. ಆ ಕೆಲಸ ನಡೆದ ಮೇಲೆ ಇನ್ನೂ ನಿಮಗೆ ಕೆಲವು ವೀಡಿಯೋಗಳಲ್ಲಿ ನಾನು ಅದನ್ನು ಹಾಕಿ ನಾನು ತೋರಿಸ್ತೇನೆ. ಈಗ ಇಲ್ಲೆಲ್ಲ ಟ್ರ್ಯಾಕ್ಟ್ರಲ್ಲಿ ತಂದು ಮಣ್ಣುಗಳನ್ನು ಹಾಕೊಳ್ತಾ ಇದ್ದೇವೆ. ಕೆಲವು ಕೇಳ್ಬೋದು, ಒಂದು ಕೆಂಪು ಮಣ್ಣು ಇದೆಯಲ್ಲ, ಕೆಲವು ಕಪ್ಪು ಮಣ್ಣು ಇದೆಯಲ್ಲ ಅಂತ. ಮಣ್ಣು ಭೂಗರ್ಭದಲ್ಲಿ ಯಾವ ಮಣ್ಣು ಹೇಗಿರುತ್ತೆ ಅಂತ ಯಾರಿಗೂ ಹೇಳಕ್ ಬರಲ್ಲ. ಆ ಮಣ್ಣು ಹಾಗೆ ಬಂದಾಗೆ ನಾವು ಅಲ್ಲಲ್ಲಿ ಅದನ್ನ ಶಿಫ್ಟ್ ಮಾಡ್ಕೊಳ್ತೀವಿ. ಮತ್ತು ಸಹ ಬಹುತೇಕ ರಸ್ತೆಗಳಿಗೆಲ್ಲ ನಾವು ಈ ಕೆಂಪು ಮಣ್ಣನ್ನ ಹಾಕೊಳ್ಬೇಕಾಗಿತ್ತು. ಕೆಲವೊಮ್ಮೆ ಕೆಲಸಗಾರರ ಕೆಲವು ಕೆಲಸದ ಒತ್ತಡದಿಂದ ಈ ರೀತಿ ಆಗಿರುತ್ತೆ. ಹಾಗೆ ನೋಡಿ, ಬೇಲಿ ಪಕ್ಕದಲ್ಲಿ ಈ ರೀತಿ ಭಾಳ ಭಾಳ ಪ್ರಾಮುಖ್ಯವಾದ ವಿಚಾರ. ಅದಕ್ಕೆ ಇದನ್ನು ನಾನು ಒತ್ತಿ ಒತ್ತಿ ಹೇಳ್ತೀನಿ. ಯಾರಾದರೂ ನಿಮ್ಮ ಜಮೀನಲ್ಲಿ ಬೇಲಿ ಪಕ್ಕದಲ್ಲಿ ರಸ್ತೆ ಮಾಡ್ಬೇಕಂದ್ರೆ ಬೇಲಿಯ ಪಕ್ಕಕ್ಕೆ ಮಣ್ಣು ಹಾಕ್ಬಿಡ್ಬೇಡಿ. ಒಂದು 8-10 ಅಡಿ ಈ ಥರ ಗ್ಯಾಪ್ ಬಿಟ್ಕೊಂಡ್ರೆ ಆ ಮಣ್ಣು ಕ್ರಮೇಣ ಈ ಕಡೆ ಬರುತ್ತೆ. ನೋಡಿ, ಇಲ್ಲೂ ಇಷ್ಟು ನಾವು ಗ್ಯಾಪನ್ನು ಬಿಟ್ಟಿದ್ದೇವೆ. ಮತ್ತು ಹಳೆ ಏರಿಗಳನ್ನ ನಾವು ಹಾಗೆ ಇಟ್ಕೊಳ್ಬೇಕು. ಹಳೆ ಏರಿಗಳನ್ನ ಯಾವಾಗಲೂ ತೆಗಿಯಕ್ಕೆ ಹೋಗ್ಬಾರ್ದು. ಆಮೇಲೆ ನಾವು ಅದನ್ನು ಸ್ಟ್ರೈಟ್ ಮಾಡ್ಕೊಳ್ಳೋಕ್ಕೂ ಅದು ತುಂಬ ಅನುಕೂಲ ಆಗುತ್ತೆ. ಹಾಗೆ ಈ ಜಮೀನಿನ ಒಂದು ಹೋಗ್ತಾ ಇದೆ. ಹಾಗೇನೆ ಇದೆಲ್ಲ ತುಂಬ ದಿನದಿಂದ ಇಲ್ಲಿ ಒಂದು 65-70 ದಿನದಿಂದ ನಮ್ಮ ಇಲ್ಲಿ ಕೆಲಸ ನಡೀತಾ ಇದೆ. ಒಂದು 8-10 ಟ್ರ್ಯಾಕ್ಟರು, ಒಂದು ಇಟಾಚಿ, ಒಂದು 15ಕ್ಕೂ ಹೆಚ್ಚು ಡ್ರೈವರ್ಗಳು. ಅಂದರೆ ಒಂದು ಗಾಡಿಗೆ ನಾವು ಯಾವಾಗಲೂ ಇಬ್ಬರಿಬ್ಬರು ಡ್ರೈವರ್ನ ಇಟ್ಕೊಳ್ತೇವೆ. ಯಾಕೆಂದರೆ ಇಲ್ಲಿ ಮಳೆಯ ಕಾರಣದಿಂದ ಕೆಲವೊಮ್ಮೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಆ ಸಮಯದಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ನೈಟೆಲ್ಲ ಇಲ್ಲಿ ಕೆಲಸ ನಡೆದಿರುವಂಥ ಒಂದು ಉದಾಹರಣೆ ಇದೆ. ಹಾಗಾಗಿ ಯಾವಾಗಲೂ ಮತ್ತೆ ಆಮೇಲೆ ಟ್ರ್ಯಾಕ್ಟರ್ಗಳಲ್ಲೂ ಅಷ್ಟೇ ನಾವು ಹೇಳ್ಕೊಳ್ತೀವಿ, ಒಂದು 10 ಟ್ರ್ಯಾಕ್ಟರ್ ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ 1-2 ಏನೋ ಒಂದು ಕಾರಣಾಂತರದಿಂದ ನಿಂತಿರ್ತದೆ. ಕೆಲವೊಮ್ಮೆ ಅವು ರಿಪೇರಿಗೆ ಬರ್ತವೆ. ಸಣ್ಣ ಸಣ್ಣ ರಿಪೇರಿ ಆದ್ರೂ ಟ್ರ್ಯಾಕ್ಟ್ರ್ ಮೂವ್ ಮಾಡೋಕ್ಕಾಗಲ್ಲ. ಅದರಿಂದ ನಾವು ಒಂದು 10 ಟ್ರ್ಯಾಕ್ಟ್ರ್ ಕೆಲಸ ಮಾಡಿದ್ರೆ ಅಲ್ಲಿ ನಮಗೆ ಮಾಡೋ ಕೆಲಸ ನಡೆಯೋದು ಕೆಲಸ ಟ್ರ್ಯಾಕ್ಟರು ಒಂದು 2 ಟ್ರ್ಯಾಕ್ಟ್ರೇ ಕೆಲಸ ನಡೆಯೋದು. 2 ರಿಸರ್ವ್ ಇರ್ತದೆ, ಇನ್ನೊಂದು 8 ಕೆಲಸ ಮಾಡುತ್ತೆ. ಹೀಗೆ ಇದು ನಡ್ಕೊಂಡು ಹೋಗ್ತಾ ಇದೆ ನೋಡಿ. ಈ ರೀತಿ ನಾವು ಮಣ್ಣು ಹಾಕೋದಾದರೆ ಬೇಲಿಯಿಂದ ಪಕ್ಕದಲ್ಲಿ ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕೊಂಡು ನಾವಿಲ್ಲಿ ಅದನ್ನು ಇಟಾಚಿಲಿ ಇದರಲ್ಲಿ ಲೆವೆಲ್ ಮಾಡ್ಕೊಳ್ಳೋದು. ಬೇಲಿ ಪಕ್ಕದಲ್ಲಿ ದಯಮಾಡಿ ಯಾರು ಕೂಡ ಅಷ್ಟೇ ಮಣ್ಣನ್ನು ಹಾಕೊಳ್ಬೇಡಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಆವಾಗ ನಮಗೇನಾಗ್ತದೆ, ನಮ್ಮ ತಂತಿ ಮತ್ತು ಮೆಸ್ಸಿಗೆ ತುಂಬ ತೊಂದರೆ ಆಗ್ತದೆ. ಮತ್ತು ಎರಡನೇದು, ಇದ್ರ ಒಳಗಿಂದ ನೀರು ನಮಗೆ ಹೊರಗಡೆ ಹೋಗೋಕ್ಕೂ ಅವಕಾಶಗಳಿರೋದಿಲ್ಲ. ನೀರು ಒಂಥರ ತಡೆಗೋಡೆ ಹಾಕ್ದಂಗೆ ಆಗ್ತದೆ. ಆಮೇಲೆ ನಮಗೆ ರಸ್ತೆನೂ ಇಲ್ಲಿ ನಿರ್ಮಾಣ ಆಗ್ತದೆ. ನಮ್ಮ ಜಮೀನು ಪಕ್ಕದಲ್ಲಿ ಹಳ್ಳ ಇರೋದ್ರಿಂದ ನಾವೇನು ಮಾಡಬೇಕು, ನಮ್ಮ ಜಮೀನು ಯಾವಾಗಲೂ ಒಂದು ಸ್ವಲ್ಪ ಹೈಟಲ್ಲೇ ಇಟ್ಕೊಳ್ಬೇಕು. ಆ ಹೈಟಲ್ಲಿ ಇಟ್ಕೊಂಡಾಗ ನೀರು ಭೂಮಿಯಲ್ಲಿ ಜಾಸ್ತಿ ಇಂಗಿದ್ರೆ ಅದು ಕೆಳಗಡೆ ಜಮೀನಿಗೆ ಹೋಗ್ಬೇಕು, ಇಲ್ಲ ಶೀತ ಆಗ್ಬಿಡ್ಬಾರ್ದು. ನೀರು ಕಮ್ಮಿ ಇದ್ರೂ ಪರವಾಗಿಲ್ಲ, ಜಮೀನು ಶೀತ ಆಗ್ಬಾರ್ದು.